ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಮತ್ತು ಬ್ರಹ್ಮಶ್ರೀ ಮಹಿಳಾ ವೇದಿಕೆಯ 23ನೇ ವರ್ಷದ ಶೈಕ್ಷಣಿಕ ದತ್ತು ಸ್ವೀಕಾರ ಮತ್ತು ಪ್ರತಿಭಾವಂತರ ಅಭಿನಂದನಾ ಕಾರ್ಯಕ್ರಮ ತೊಕ್ಕೊಟ್ಟು ಕಾಪಿಕಾಡ್ನ ನಿರ್ವಿಕಲ್ಪ ಸಭಾಂಗಣದಲ್ಲಿ ಭಾನುವಾರ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಶೈಕ್ಷಣಿಕ ದತ್ತು ಸಂಚಾಲಕ ಜೀವನ್ ಕುಮಾರ್ ತೊಕ್ಕೊಟ್ಟು ಸ್ವಾಗತಿಸಿದರು.
ನಮ್ಮ ಈ ಭಾಗದ ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ನಿಕಟಪೂರ್ವ ಸದಸ್ಯರಾದ ಪುಣಂಚಿನಾರು ಅವಲಕನೆ ಸಾಮಾಜಿಕವಾಯಿನಂಚಿನ ಧಾರ್ಮಿಕ ಕೆಲಸ ಕಾರ್ಯ ಮಂತೊಂದು ಬರ್ಪುನಂಚಿನ ಅವಲಕನೆ ಬ್ರಹ್ಮಶ್ರೀ ಬಿಲ್ಲ ವೇದಿಕೆನ ಎಂಕ್ಲೆ ಮಾತನ್ನು ಒಟ್ಟು ಸೇರ್ಪಾದಿ ಈ 23 ವರ್ಷ ಮುಟ್ಟಲ ಕಟ್ಟು ಬೆಳೆಪಾಯಿನಂಚಿನ ಕೆಟಿ ಸುವರ್ಣೀರ್ ನಮ್ಮೊಟ್ಟಿಗೆ ಅರೆಗಲ ನಿಖಲ ಮಾತೆಲ್ಲ ಪರವಾದ ಈ ಲೇಸಿಗೆ ಮೋಕೆಡೆ ಎದುಕೊಂಡಿಲ್ಲ.
ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ಅಧ್ಯಕ್ಷರಾದ ಕೆಟಿ ಸುವರ್ಣ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
2021 ಸ್ಟಾರ್ಟ್ ಆಯಿನ ಇನ್ನಕ್ಕೆ 23 ವರ್ಷ ಆಂಡ್ ಬ್ರಹ್ಮಶ್ರೀ ಬಿಲ್ಲ ವೇದಿಕೆ. ಅಂಚನೆ ಇನಿ ಐತೊಟ್ಟಿಗೆ ಮಹಿಳಾ ಸಂಘಲ ಎಂಕ್ಲೊಟ್ಟಿಗೆ ಜಂಟಿಯಾದ ಇಂಚಿನ ದತ್ತು ಸ್ವೀಕಾರ ಪ್ರತಿ ವರ್ಷ ಎಂಕುಲು 40-50 ಜೋಕ್ಲಿನ ಪ್ರತಿ ವರ್ಷ ದತ್ತು ಸ್ವೀಕಾರ ಮಲ್ತದೆ. ಆಗಲೇ ಪೂರ್ತಿ ವಿದ್ಯಾಭ್ಯಾಸ ಕೊರ್ಪುನಂಚಿನ ಆ ಕೆಲಸನೂ ಮಲ್ತೊಂದು ಬೈದ. ಇದ ಪಂಡೇರು ಸುರುಸುರುಕು ಆಜಿಪ ಎಲ್ಪ ಜೋಕ್ಲಿನ ಜಾಸ್ತಿ ಎಂಗ್ಲಿ ಜೋಕ್ಲು ಬರುವಂತ ಇತ್ತೀತೆ ಜೋಕುಲ್ನ ಸಂಖ್ಯೆ ಕಮ್ಮಿ ಆವೊಂದುಂಡು. ಬಹುಶಃ ಆರ್ಥಿಕ ಅಗಲು ಕಲ್ಪನಾ ವ್ಯವಸ್ಥೆ ಎಡ್ಡೆ ಎತ್ತಿ ನಡೆದ ಅದು ಬಹುಶಃ ಆ ಜೋಕುಲ್ನ ಸಂಖ್ಯೆ ಕಮ್ಮಿ ಆವೊಂದುಂಡು. ದುಂಬ ಐತೊಟ್ಟಿಗೆ ಜೋಕ್ಲೆಗಳ ಎಂಕ್ಲು ಒಂತೆ ಬತ್ತನ ಜೋಕ್ಲೆಗೆ ಪುಸ್ತಕ ವಿತರಣೆ ಎಲ್ಲ ಮಲ್ತೊಂತ ದುಂಬು 100 150 200 ಜೋಕ್ಲಿತ್ತ ಇತ್ತೆ ಕಮ್ಮಿ ಹೆಚ್ಚು ಕಮ್ಮಿ 100 ಜೋಕ್ಲನ ಸೀಮಿತ ಆದ ಸಂಖ್ಯೆ ಕಮ್ಮಿ ಆವೊಂದುಂಡು. ಬಹುಶಃ ನಮ್ಮ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕಲ್ತೊಂದು ಬರ್ಪುಣ ಆ ಒಂಜಿ ಪ್ರತಿ ಒಂಜಿಲ ಎಂಕ್ಲು ಕೆಲವು ಸರ್ತಿ ಪೋಪ ಎಂಗ್ಲ ಹೊಸ ಹೊಸ ಜೋಕ್ಲು ಬತ್ತಾನ ಅಕಲ್ನ ಇಲ್ಲು ತೂದು ಅಕಲ್ನ ಪರಿಸ್ಥಿತಿ ತೂದು ಕೊರೊಂದುಲ್ಲ.
ಶೈಕ್ಷಣಿಕ ದತ್ತು ಸ್ವೀಕಾರ ಮತ್ತು ಪ್ರತಿಭಾವಂತರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಕರ್ನಾಟಕ ವಿಧಾನಸಭಾ ಸ್ಪೀಕರ್ UT Khader, SSLC ಮತ್ತು PUC ಹಂತಗಳು ವಿದ್ಯಾರ್ಥಿಗಳ ಭವಿಷ್ಯದ ಬದುಕನ್ನು ಭವ್ಯವಾಗಿ ರೂಪಿಸುವ ನಿರ್ಣಾಯಕ ಘಟ್ಟ. ಸ್ಪಷ್ಟವಾಗಿ ನಿರ್ಧಾರವನ್ನು ನುರಿತ ಪ್ರಬುದ್ಧರಲ್ಲಿ ಅರಿತು ಮುನ್ನಡೆಯಬೇಕು ಎಂದರು.
ಅತ್ಯಂತ ಸಂತೋಷದಿಂದ, ಅತ್ಯಂತ ಗೌರವದಿಂದ ನಾನು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಮತ್ತು ಬ್ರಹ್ಮಶ್ರೀ ಮಹಿಳಾ ವೇದಿಕೆಯ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರನ್ನು ವಿಶೇಷವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜನಸಾಮಾನ್ಯರ ಶೈಕ್ಷಣಿಕ ಸಂಬಂಧ ಕೊಟ್ಟ ತಮ್ಮ ಈ ರೀತಿಯ ಸಹಕಾರ ಕೊಡುವ ಮೂಲಕ ಬಹುಶಃ ಇವತ್ತು ಸಮಾಜದ ಏಳಿಗೆಗೆ ಮತ್ತು ಈ ದೇಶದ ಏಳಿಗೆಗೆ ತಮ್ಮದೇ ಆದ ಕೊಡುಗೆ ಅಂತ ಪರೋಕ್ಷವಾಗಿ ಕೊಡ್ತಾ ಇದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು.
ನಿಜವಾದ ದೇಶ ಪ್ರೇಮಿ ಅಂತ ಯಾವುದು ಅಂತ ಹೇಳಿದರೆ, ನಮ್ಮ ಸಮಾಜದ ಅತ್ಯುತ್ತಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಟ್ಟು ಅವರು ನಮ್ಮ ತಂದೆ ತಾಯಂದರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ತಂದೆ ತಾಯಂದರ ಆಸ್ತಿ ಸಂಪತ್ತು ಜೊತೆಯಲ್ಲಿ ಈ ಸಮಾಜದ ಮತ್ತು ದೇಶ ಸಂಪತ್ತಾಗಿ ಮಾರ್ಪಡುವಂಥ ಕೆಲಸವೇ ಅದು ನಿಜವಾದ ದೇಶ ಪ್ರೇಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಕೆಲಸವನ್ನು ಬಿಲ್ಲವ ವೇದಿಕೆ ಮತ್ತು ಬಿಲ್ಲವ ಮಹಿಳಾ ವೇದಿಕೆ ಇವತ್ತು ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರು ಇವತ್ತು ಯಾರು ತಮ್ಮ ಆ ಒಂದು ಅತ್ಯಂತ ಗೌರವಪೂರ್ವಕವಾದ ಸನ್ಮಾನ ಸ್ವೀಕರಿಸಿದ್ದೀರಿ ಮಾರ್ಕ್ ಪಡೆಯುವ ಮುಖಾಂತರ. ಮುಂದಿನ ದಿನಗಳಲ್ಲಿ ಮಾರ್ಕ್ ಪಡೀಲಿಕ್ಕೆ ತಯಾರಾಗಿದ್ದುಕೊಂಡು ತಮ್ಮ ಸವಲತ್ತು ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿಯರು ಯಾರು ಇದ್ದೀರಾ, ನಿಮ್ಮನ್ನು ಕೂಡ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸುವಂಥದ್ದು. ನೀವು ಮುಂದಿನ ವರ್ಷ ಅತ್ಯುತ್ತಮ ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಆಗಿ ಸರ್ವರ ಕೂಡ ಕೀರ್ತಿ ತರುವಂಥ ಒಂದು ಕೆಲಸ ನಿಮ್ಮ ಪ್ರತಿಯೊಬ್ಬರಿಂದ ಆಗಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ನೀವು ಇವತ್ತೆಲ್ಲರೂ ಕೂಡ ಪ್ರತಿಭಾವಂತ ವಿದ್ಯಾರ್ಥಿಗಳಾಗಿ ಗೌರವ ಪಡ್ಕೊಂಡಿದ್ದೀರಿ, ಇವತ್ತು ಕೆಲವು ಸವಲತ್ತು ಪಡ್ಕೊಂಡಿದ್ದೀರಿ. ನಿಜವಾಗಿ ಇದಕ್ಕೆ ಕಾರಣಕರ್ತರು ಯಾರಂತ ಹೇಳಿದರೆ ಅದು ನಿಮ್ಮ ತಂದೆ ತಾಯಿ. ಆದಾಗ ನೀವು ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋದರೂ ಕೂಡ ನಿಮಗೆ ಸಹಕಾರ ಕೊಟ್ಟಂಥ ಬಿಲ್ಲವ ವೇದಿಕೆ ಇರಲಿ, ಮಹಿಳಾ ವೇದಿಕೆ, ನಿಮ್ಮ ತಂದೆ ತಾಯಿಯಂದಿರೂ ಎಂದಿಗೂ ಕೂಡ ನೀವು ಮರೀಬಾರದೆಂಬ ದೊಡ್ಡ ಮಟ್ಟದ ನಿಯತ್ತು ಮತ್ತು ಪ್ರಾಮಾಣಿಕತೆ ನಿಮ್ಮೆಲ್ಲಕ್ಕೂ ಕೂಡ ಇರಬೇಕಂತ ಹೇಳಲಿಕ್ಕೆ ನಾನು ನಿಯತ್ತು ಬಯಸ್ತೇನೆ. ಬಹುಶಃ ತಂದೆ ತಾಯಿ ತಾವೆಲ್ಲಿದ್ದೀರಿ, ಕಷ್ಟಗಳು ನೂರಾರು ಇರ್ಬೋದು. ಕಷ್ಟ ಇಲ್ಲದ ಮನುಷ್ಯ ಎಲ್ಲಿ ಕೂಡ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ, ಸಮಸ್ಯೆ ಇಲ್ಲದ ಊರು ಎಲ್ಲಿ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ನಮ್ಮ ದೇವರು ನಮಗೆ ಜೀವನ ಕೊಡುವಾಗ ಕಷ್ಟವನ್ನು ಕೊಟ್ಟೇ ಇವತ್ತು ನಮಗೆ ಜೀವನ ಕೊಟ್ಟಿದ್ದಾನೆ. ನಮ್ಮ ಕಷ್ಟವನ್ನೆಲ್ಲ ಎದುರಿಸಿಕೊಂಡು ನಾವು ಹೀಗೆ ನೆಮ್ಮದಿಯ ಜೀವನ ಮಾಡ್ತೇವೆ. ಅದಕ್ಕೆ ಶೈಕ್ಷಣಿಕದ ಮುಖ್ಯ ಗುರಿ ಅಂತೇಳಿ, ಶೈಕ್ಷಣಿಕ ಶಿಕ್ಷಣದ ಗುರಿಯೇ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟವನ್ನು ಸಹಿಸಿಕೊಂಡು ನಾವು ಮುಂದೆ ಹೇಗೆ ಹೋಗ್ಬೋದು ಅಂತೇಳಿ. ಸೊ ನಿಮ್ಮಲ್ಲಿರುವಂಥ ಎಲ್ಲ ಬಹಳಷ್ಟು ಪ್ರತಿಯೊಬ್ಬರ ಸಮಸ್ಯೆಗಳು ಒಂದೊಂದು ರೀತಿಯ ಸಮಸ್ಯೆ ಇರ್ತದೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಯಾವುದೇ ಸರ್ಕಾರ, ಯಾವುದೇ ಜನಪ್ರತಿನಿಧಿ, ಯಾವುದೇ MLA, ಯಾವುದೇ MP ಎಲ್ಲ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಒಂದು ಕುಟುಂಬದ ಸಾಧ್ಯವಿಲ್ಲ. ಜನಪ್ರತಿನಿಧಿಗಳಿಗೆ ಸರ್ಕಾರದ ಯೋಜನೆ ಮುಟ್ಟಿಸುವಂಥ ಕೆಲಸ ಮಾಡ್ಬೋದು. ಆದರೆ ಒಂದು ಕುಟುಂಬದ ಎಲ್ಲ ಸಮಸ್ಯೆಯನ್ನು ಬಗೆಹರಿಸುವ ಶಕ್ತಿ ಇದ್ದರೆ ಅದು ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಶೈಕ್ಷಣಿಕ ಕ್ಷೇತ್ರ ಮುಖ ಒಂದು ಹಂತಕ್ಕೆ ತನ್ನಿ, ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡುವಂಥ ಕೆಲಸವನ್ನು ಬಹುಶಃ ನಿಮ್ಮ ಮಕ್ಕಳು ಅದನ್ನು ಮಾಡ್ತಾರೆ ಎಂಬ ಆತ್ಮವಿಶ್ವಾಸ ನಿಮಗೆ ಇರಬೇಕು. ಅದಕ್ಕಾಗಿ ಎಷ್ಟೇ ಕಷ್ಟ ಆದರೂ ಕೂಡ ಒಂದಲ್ಲೊಂದು ದಿನ ನನ್ನ ಮಗಳ ಮತ್ತು ಮಗಳನ್ನು ಒಂದು ಹಂತಕ್ಕೆ ತಂದು ನಿಲ್ಲಿಸ್ತೇನೆಂಬ ದೊಡ್ಡ ಮಟ್ಟದ ಆ ಒಂದು ಪ್ರಾಮಾಣಿಕತೆ, ಒಂದು ಬದ್ಧತೆ ಇರಬೇಕು. ಕಷ್ಟ ನೂರಾರು ಇರ್ಬೋದು, ಯಾವುದೇ ಕಷ್ಟ ಆದರೂ ಕೂಡ ಒಂದು ಹಂತಕ್ಕೆ ಮುಟ್ಟಿಸದೆ ನಿಮ್ಮ ಮಕ್ಕಳ ಶಿಕ್ಷಣವನ್ನು ಕಡಿತಗೊಳ್ಳುವಂಥ ಕೆಲಸ ಎಲ್ಲಿಯೂ ಕೂಡ ಆಗಬಾರ್ದು.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಉಮಾನಾಥ ಕೋಟ್ಯಾನ್, ಶೈಕ್ಷಣಿಕವಾಗಿ ಸಾಧನೆಗೈದ ಮಕ್ಕಳು ಸಂಸ್ಕಾರಯುತವಾಗಿ ಬೆಳೆಯುವುದರ ಜೊತೆಯಲ್ಲಿ ತಮ್ಮ ತಂದೆ ತಾಯಿಯ ತ್ಯಾಗದ ಬಗ್ಗೆ ತಿಳಿಯಬೇಕು. ಪ್ರಸ್ತುತ ಉನ್ನತ ವ್ಯಾಸಂಗ ಪಡೆದು ಅತ್ಯುನ್ನತ ಹುದ್ದೆಯಲ್ಲಿರುವವರ ಹೆತ್ತವರು ವೃದ್ಧಾಶ್ರಮದಲ್ಲಿ ಜೀವನ ಸವಿಯುವ ಪರಿಸ್ಥಿತಿ ಬಂದಿದೆ. ವಿದ್ಯೆಯ ಜೊತೆಯಲ್ಲಿ ಸಾಮಾಜಿಕ ಚಿಂತನೆಯನ್ನು ಬೆಳೆಸುವುದು ಕೂಡ ಅಗತ್ಯ ಎಂದರು.
ಯಾನೇನು ವಿದ್ಯಾರ್ಥಿಗಳಿಗೆ ಪನ್ಪುನ ಒಂಜಿ ಐತೊಟ್ಟಿಗೆ ಅಪ್ಪೆಮ್ಮಗ್ ಆ ವಿದ್ಯಾರ್ಥಿಗಳ ಅಪ್ಪೆಮ್ಮೆ ಬೈದರಡು ಅಕ್ಲೆಗ್ ನಿಖಲ್ನ ಜೋಕ್ಲೇನು ಪ್ರೀತಿ ಮಲ್ಪಲೆ, ಮೋಕೆ ಮಲ್ಪಲೆ, ಮಾತ ಮಲ್ಪಲೆ, ಅಂಡ ಜೋಕೆ ಮಲ್ಪಲೆ.
ಜೋಕ್ಲೆನ್ ಜೋಕೆ ಮಲ್ಪಲೆ. ನಮ್ಮ ಏತ್ ಆಸ್ತಿ ಅಂತಸ್ತು ಪೂರ ಏರೇ ಮಲ್ಪಣಿಗಂಡ ಜೋಕ್ಲೆಗೆ ಜೋಕ್ಲೆಗೆ ಆಸ್ತಿ ಅಂತಸ್ತು ಮಲ್ತಿ ಬೆಟ್ಟಿಗೆ ನೀ ನಮ್ಮ ತೂತ ಕಾಮತ್ ಕಾಮತ್ ರೆಸ್ಟೋರೆಂಟ್ ಅಂದ್ಕೊಂಡ ಇಡೀ ಬಹುಶಃ ನಮ್ಮ ಕರ್ನಾಟಕಡು ಪಿದೈಲ ಪೆರೆಯವು ಹೈದರಾಬಾದ್ ಆಂಧ್ರ ಒಂಜಿ ಟೈಮ್ ಕಾಮತ್ ಬಂಡ ಕಾಮತ್ ಬಂಡ ಇತ್ತ ಕಾಮತ್ ಹೋಟೆಲ್ಗೆ ಪೋಲೆಗೆ ಮುರ್ಕೊಂದು ಬೈದಂದೆ. ಯಾಕಂದ್ರೆ ಜೋಕುಲು ಸರಿ ಜೇರದನ್ನ ಆರ್ಥ ಐದೇರದನ್ನ ದನಿ ಅಪ್ಪೆಮ್ಮೆ ಮಲ್ಪೇರು ಐನು ಜೋಕುಲು ತೂವನೇರ ಪೂಜಾರ ಐನು ಪೋದು ಕ್ಯಾಶ್ ಇಟ್ಟು ಕಾಸು ಪತ್ತೊಂದೊತ್ತು ಮಜಾ ಮನ್ಪೇರು. ಐಕ್ ಪಡದ ಆಸ್ತಿ ಮುಖ್ಯತ್ತು ಜೋಕ್ಲೆಗೆ ವಿದ್ಯೆ ಐತೊಟ್ಟಿಗೆ ವಿದ್ವತ್ತು ಬುದ್ಧಿ ಎಡ್ಡೆ ಸಾದಿರಿ ಬೋಪನಂಚಿನ ಬುದ್ಧಿನ ಜೋಕ್ಲೆ ಕಲ್ಪಲೆ ವಿದ್ಯೆ ಕೊರ್ಲೆ ಐತೊಟ್ಟಿಗೆ ಎಡ್ಡೆ ಸಾದಿರಿ ಬೋಪನ ಅಪ್ಪೆಮ್ಮನ ಪ್ರೀತಿ ಮಲ್ಪನ ಇಂಚಿನ ಸಾಕಾರ ಕೊನ ಸಂಘ ಸಂಸ್ಥೆನ ಪ್ರೀತಿ ಮಲ್ಪನ ಮೋಕೆ ಮಲ್ಪನ ನೆಂಪು ದೀಪನ ಆ ಕೆಲಸನ ಮಲ್ಪಲೆ ಅಪ್ಪೆಮ್ಮೆ ಜೋಕುಲ್ಲ.
ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ 90% ಅಂಕ ಪಡೆದ ಸಮಾಜದ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಸುಮಾರು 45 ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ದತ್ತು ಸ್ವೀಕರಿಸಲಾಯಿತು. 200 ಮಕ್ಕಳಿಗೆ ಉಚಿತ ಪುಸ್ತಕ ವಿತರಿಸಲಾಯಿತು. ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಸದಸ್ಯರಾದ ಕೃಷ್ಣಪ್ಪ ಕಿನ್ಯ ಮತ್ತು ಪಿಯುಸಿಯಲ್ಲಿ ರಾಜ್ಯಕ್ಕೆ 5ನೇ ಸ್ಥಾನ ಪಡೆದ ತನ್ವಿ ಎಸ್ ಪೂಜಾರಿ ಅವರನ್ನು ಸನ್ಮಾನಿಸಲಾಯಿತು.
PUC ನಮ್ಮ ರಾಜ್ಯಕ್ಕೆ 5ನೇ ಸ್ಥಾನ ಬೈದಲು. ಅಲ್ಲಿಗೆ 99% ಮಾರ್ಕ್ಸ್ ತೆಗೆದಿನಂಚಿನ ತನ್ವಿ ಶ್ರೀನಿವಾಸ್ ಪೂಜಾರಿ ಇನಿ ಆ ಕಾರ್ಯಕ್ರಮಗಳಿಗೆ ಒಂಜಿ ಬೇತೆ ಕಡೆಟ್ ಪರೀಕ್ಷೆ ತಿನ್ನದ ಹತ್ರ ಬರ್ರೆ ಆತಿಜಿ. ದಯಮಂತದ ಅಣ್ಣ ಇಲ್ಲದಕ್ಲಿ ಇತ್ತಿನಂಡ ಅಣ್ಣ ಪರವಾದ ಎಂಕ್ಲ ಕೊರ್ಪುನಂಚಿನ ಈ ಒಂಜಿ ಅಭಿನಂದನೆಯನ್ನು ಸ್ವೀಕಾರ ಮನ್ಪು.
ಅಖಿಲ ಭಾರತ ಬಿಲ್ಲವ ಯೂನಿಯನ್ ಅಧ್ಯಕ್ಷರಾದ ನವೀನ್ ಚಂದ್ರ ಡಿ ಸುವರ್ಣ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಬಾರಿ ಒಂಜಿ ಅರ್ಥಪೂರ್ಣ ಕಾರ್ಯಕ್ರಮ. ನಮ್ಮ ಸಮಾಜಗೂ ಮಲ್ಲ ಮಲ್ಲ ಕಟ್ಟೋಣ, ಮಲ್ಲ ಮಲ್ಲ ಯೋಜನೆಗಳನ್ನು ಪಾಡ್ನ ಬದಲು ಸಮಾಜದ ಕಟ್ಟ ಕಡೆತ ಒಂಜಿ ವ್ಯಕ್ತಿಲ ಸರಿಯಾದ ಒಂಜಿ ಶಿಕ್ಷಣ ದಿಕ್ಕುಲಕ ನಮ್ಮ ಪ್ರಯತ್ನ ಮನ್ಪುನ ಒಂಜಿ ಬಾರಿ ಮಲ್ಲ ಕೆಲಸ. ಅಂಚಾದುಪ್ಪನಾಗ ಯಾನು ಇನಿ ಈ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ 23 ವರ್ಷೋಡ್ಲ ಬಹುಶಃ ನಿರಂತರವಾದ ಈ ಕಾರ್ಯಕ್ರಮಗಳು ಪಾಲ್ಗೊಳ್ಳೊಂದು ಪನ್ನಿಯರೆ ಸಂತೋಷ ಸಂತೋಷ ಆವೊಂದುಂಡು. ಈ ಒಂಜಿ ಎನ್ನ ಮಿತ್ರರಾದಪ್ಪನ ಶ್ರೀಯುತ ಕೆ.ಟಿ. ಸುವರ್ಣರ್ನ ಒಂಜಿ ಪ್ರಾಮಾಣಿಕವಾದಪ್ಪನ ಒಂಜಿ ಪ್ರಯತ್ನ ಬಾರಿ ಒಂಜಿ ಸಂತೋಷ. ಅವೇ ರೀತಿ ಯಾರ್ಯಾರನ್ನ ಪೂರ ಸಹೋದರ ಒಟ್ಟಿಗೆ ಯಾರನ್ನ ದೋಸ್ತನಾಗ್ಲ ಒಟ್ಟಿಗೆ ಸೇರಿಸ ಒಂದು ಈ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ದಕ್ಕಲು ಭಾರಿ ಒಂಜಿ ಉತ್ತಮ ಕಾರ್ಯಕ್ರಮ ಮಂತೊಂದು ಉಲ್ಲೇರು. ಅಂಚ ಉಪನಾಗನೇತ ಅಧ್ಯಕ್ಷರಿಗ್ಲ, ಪದಾಧಿಕಾರಿನಕ್ಲೆಗ್, ಸದಸ್ಯರನಕ್ಲೆ ಪೂರೆರೆಗ್ಲ ಎನ್ನ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸರೆ ಇಚ್ಛೆ ಪಡೆಯುವುದು.
ಉದ್ಯಮಿ ಗೋಪಾಲ, ವೇದಿಕೆಯ ಗೌರವ ಸಲಹೆಗಾರ ಎಜೆ ಶೇಖರ್, ದಿನೇಶ್ ಕೆ ಅತ್ತಾವರ, ಮಹಿಳಾ ವೇದಿಕೆಯ ಅಧ್ಯಕ್ಷೆ ಗಂಗಾ ಆನಂದ್ ಉಪಸ್ಥಿತರಿದ್ದರು. ಕಾರ್ಯಾಧ್ಯಕ್ಷರಾದ ಸತೀಶ್ ಕರ್ಕೇರ ದತ್ತು ಮಕ್ಕಳ ಮಾಹಿತಿ ನೀಡಿದರು. ಪ್ರಧಾನ ಕಾರ್ಯದರ್ಶಿ ಆನಂದ ಕೆ ಅಸೈಗುಳಿ ಅಭಿನಂದನಾ ಭಾಷಣ ಮಾಡಿದರು. ಕೋಶಾಧಿಕಾರಿ ಲಕ್ಷ್ಮಣ ಪೂಜಾರಿ ಅಭಿನಂದಿಸುವ ಮಕ್ಕಳ ಮಾಹಿತಿ ನೀಡಿದರು. ಮಹಿಳಾ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಸುರೇಖಾ ಹರೀಶ್ ವಂದಿಸಿದರು. ದಿನೇಶ್ ರಾಯ್ ಕಾರ್ಯಕ್ರಮ ನಿರೂಪಿಸಿದರು.